ಟೇಸ್ಟ್ ಮಾಡೋದು, ನೋಡೋದು ಅಥವಾ this mobility ಇರೋದು, ಇದರಲ್ಲಿ ಯಾವುದು ಒಂದು ಸೆನ್ಸ್ ಯಾರೊಬ್ಬರಿಗೂ ಕಮ್ಮಿ ಆಗಿದ್ರೆ ಇನ್ನೊಂದು ಸೆನ್ಸ್ ತುಂಬ ಹೆಚ್ಚಿಗೆ ಅವರಿಗೂ ದೇವರು ಕೊಡ್ತಾರೆ ಅಂತ ಆ, ಹೇಳ್ತಾರೆ. ಅದು ನಿಜನೂ ಇದೆ ಅಂತ ನಾನು ಅನ್ಕೊಳ್ತೀನಿ. ಮತ್ತೆ ನನ್ನ ಮುಂದೆ ಕೂಡ ನಾನು ಅದೇ ಆ, ನೋಡ್ತಾನೆ ಇದ್ದೀನಿ. ಅದೇ ಕಾರಣಕ್ಕೋಸ್ಕರ ನಾವು ಮುಂಚೆ ಪರ್ಸನ್ಸ್ ವಿತ್ ಡಿಸೆಬಿಲಿಟೀಸ್ ಹೇಳ್ತಿದ್ರು. ಈಗ ಪರ್ಸನ್ಸ್ ವಿತ್ ಡಿಸೆಬಿಲಿಟಿ ಇಲ್ಲ, ಅವರು ಡಿಫರೆಂಟ್ಲಿ ಏಬಲ್ಡ್ ಪರ್ಸನ್ಸ್ ಇದ್ದಾರೆ ಅಂತ. ಯಾಕಂದ್ರೆ ಅವರಿಗೂ ಯಾವುದೋ ಒಂದು ಸೆನ್ಸ್ ಸೆನ್ಸಸ್ನಲ್ಲಿ ಏನೋ ಒಂದು ಇದು ಬಂದ್ರೆ ಇನ್ನೊಂದು ಸೆನ್ಸ್ ಅವರಿಗೂ ಆ, ಹೆಚ್ಚಿಗೆ ಆ, ಇರ್ತದೆ. ಮತ್ತೆ ಡಿಫರೆಂಟ್ಲಿ ಏಬಲ್ಡ್ ಇವೆಲ್ಲರೂ ಜನರು ಇರ್ತಾರೆ. ಸೊ ನಾವು ಇವತ್ತಿನ ದಿವಸ ಕೂಡ ವಿಕಲಚೇತನ ದಿವಸ ಬದಲಾಗಿ ನಾವು ಡಿಫರೆಂಟ್ಲಿ ಏಬಲ್ಡ್ ಪರ್ಸನ್ಸ್ ದಿವಸ್ ಅಂತ ಸೆಲೆಬ್ರೇಟ್ ಮಾಡಬೇಕು ಅಂತ ನಾನು ನೀವೆಲ್ಲರಿಗೂ ಆ, ವಿನಂತಿಸುತ್ತೇನೆ. ನಾವೆಲ್ಲರೂ ಇನ್ಕ್ಲೂಸಿವ್ನೆಸ್ ಒಂದು ತುಂಬ ಇಂಪಾರ್ಟೆಂಟ್ ಇದೆ. ನಮ್ಮ ಸೊಸೈಟಿ ಆಗಲಿ, ಮನೆ ಆಗಲಿ, ಅಥವಾ ಬೇರೆ ಆಫೀಸ್ ವರ್ಕ್ ಆಗಲಿ, ಎಲ್ಲ ಕಡೆ ಆಗಲಿ, ಎಲ್ಲರೂ ಇನ್ಕ್ಲೂಸಿವ್ ಆಗಬೇಕು. ಈಕ್ವಲ್ ಆಗಿ ನಾವೆಲ್ಲರಿಗೂ ನೋಡಬೇಕಾಗುತ್ತೆ. ಅದಕ್ಕೆ ಕಾರಣಕ್ಕೋಸ್ಕರ ನಾವು ಆ, ನೀವೆಲ್ಲರೂ ಇಲ್ಲೇನೂ ಹೇಳ್ತಿದ್ರು, ರ್ಯಾಂಪ್ ಕೆಲವೊಂದು ಕಡೆ ಆ, ಆಗಿಲ್ಲ. ಸೊ ಆಫೀಸ್ ಸ್ಪೇಸ್ ಆಗಲಿ, ಬೇರೆ ಎಲ್ಲೋ ಆಗಲಿ, ramp with proper proper slope. ಅದು ಅಂದರೆ ತುಂಬ ಜಾಸ್ತಿನೂ ಅದರಲ್ಲಿ ಸ್ಲೋಪ್ ಇರಬಾರ್ದು, ಕಮ್ಮಿನೂ ಇರಬಾರ್ದು. ವಿತ್ ಪ್ರಾಪರ್ ಸ್ಲೋಪ್ ಕೂಡ ನಾವು ಇನ್ಕ್ಲೂಸಿವ್ ಮಾಡೋಕ್ಕೆ ನಮ್ಮ ಆಫೀಸ್ ನಮ್ಮ ನಮ್ಮ ಆಫೀಸ್ಗಳಲ್ಲಿ ಮಾಡಬೇಕಾಗುತ್ತೆ. ಐದು ಪರ್ಸೆಂಟ್ ಫಂಡ್ ಏನು ಹೇಳ್ತಿದ್ದಾರೆ, ಆ, ನಾವು ಆ, ಖಂಡಿತ ಗ್ರಾಮ ಪಂಚಾಯತಿಗಳಿಗೂ ಕೂಡ ಆ, ನಿರ್ದೇಶನ ನಾವು ಕೊಡ್ತೀವಿ. ಆ, ನಿಮ್ಮದು ಬೇಡಿಕೆ ಏನಿದೆ ಅದು ಸರಿಯಾಗಿ ಅವರು ಯೂಸ್ ಮಾಡಬೇಕು. ಅದು ಬಿಟ್ಟು ಇವತ್ತಿನ ದಿವಸ ಇಂಟರ್ಪ್ರೇಟರ್ಗೆ ಕೂಡ ಹೇಳ್ತಿದ್ರು. ಅದು I am very sorry, ಇವತ್ತು ಇಂಟರ್ಪ್ರೇಟರ್ ಇವರು ಅರೇಂಜ್ ಮಾಡಲಿಲ್ಲ. ಬಸವ ಕಲ್ಯಾಣದಲ್ಲಿ ಒಂದೇ ಒಂದೇ ಸ್ಕೂಲ್ ಇದೆ ಅಂತ. ನೆಕ್ಸ್ಟ್ ಟೈಮ್ ನೀವು ಖಂಡಿತ ಇಂಟರ್ಪ್ರೇಟರ್ ಕೂಡ ಇಲ್ಲಿ ಆ, ಇರಬೇಕಾಗುತ್ತೆ. ಅಚೀವ್ಮೆಂಟ್ಸ್, ನಾವು ಇವತ್ತು ಬರೀ ಸುಮ್ಮನೆ ಇಲ್ಲಿ ಬಂದಿಲ್ಲ, ನೀವೆಲ್ರಿಗೂ ಗೊತ್ತಿದೆ. ಅಚೀವ್ಮೆಂಟ್ಸ್ ಬಗ್ಗೆ ನೋಡ್ಬೇಕಿದ್ರೆ ಲೂಯಿ ಬ್ರೇಲ್ ಯಾರಿದ್ರು? ಲೂಯಿ ಬ್ರೇಲ್ ಲೂಯಿ ಬ್ರೇಲ್ ಅವರು ಮೂರು ವರ್ಷದಾಗ ಅವ್ರದ್ದು ಒಂದು ಕಣ್ಣಿನಲ್ಲಿ ಆ, ಅವರ ತಂದೆಯವರ ಫ್ಯಾಕ್ಟ್ರಿನಲ್ಲಿ ಏನೋ ಒಂದು ಆಕ್ಸಿಡೆಂಟ್ ಆಗಿರುವುದರಿಂದ ಅವ್ರದ್ದು ಒಂದು ಕಣ್ಣಲ್ಲಿ ಆ, ಇದು ಆಯಿತು, ಆಕ್ಸಿಡೆಂಟ್ ಆಯಿತು. ಇನ್ಫೆಕ್ಷನ್ ಇಂದ ಅವ್ರದ್ದು ಎರಡು ಕಣ್ಣುಗಳು ಹೋಯ್ತು. ಬಟ್ ಅವರು ಅಲ್ಲೇ ಸ್ಟಾಪ್ ಆಗಲಿಲ್ಲ. ಅವರು ಬ್ರೇಲ್ ಲಿಪಿ, ಬ್ರೇಲ್ ಸ್ಕ್ರಿಪ್ಟ್ ಇವತ್ತು ಒಂದು ಮಾಡಿದ್ದಾರೆ. ವಿಜುವಲಿ ಚಾಲೆಂಜ್ಡ್ ಜನರಿಗೂ ಓದಕ್ಕೆ ಒಂದು ಡಾಟ್ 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 ಅಂತ ಇರ್ತದೆ ಅಲ್ವಾ, ಅದು ಬುಕ್ಸ್ನಲ್ಲಿ ಕೂಡ ಇರ್ತದೆ. ಸೊ ಅವರೇ ಅದನ್ನ ಇನ್ವೆನ್ಷನ್ ಮಾಡಿದ್ದಾರೆ. ಮತ್ತೆ ಇವತ್ತಿನವರೆಗೂ ಆ, ಜನ ಆ ಲಿಪಿಯನ್ನ ಯೂಸ್ ಕೂಡ ಮಾಡ್ತಿದ್ದಾರೆ. ಸೊ ಅದು ಹೇಳೋದು ಆ, ಅರ್ಥ ಏನಂದ್ರೆ, ದೋ he was visual.